ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ. ಹೃದಯವು ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ. ಯಾವುದು ಈ ಹೃದಯ? ಓ, ಯಾವುದು ಈ ಹೃದಯ? ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ. ಹೃದಯವು ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ. ಯಾವುದು ಈ ಹೃದಯ? ಓ, ಯಾವುದು ಈ ಹೃದಯ? ಒಮ್ಮೆ ನೋಡಿ ಮತ್ತೆ ತಿರುಗಿ ನೋಡೋ ಹಾಗೆ ಮಾಡಿದೆ, ಗೊತ್ತೇ ಆಗದಂತೆ ನೀನು ಮತ್ತೆ ತಿರುಗಿ ನೋಡಿದೆ. ಮಾತೇ ಮೌನವಾಗಿದೆ, ಏನೋ ಬಂದ ಹಾಗಿದೆ. ಒಳಗೊಳಗೆ ಚಡಪಡಿಸಿ ಒಲವನ್ನು ನೀಡೋ ಸೂಚನೆ, ಹುಡುಗರಿಗೆ ಹುಡುಗಿಯರ ಕನಸಿನ ಹೋಗುವ ಯೋಚನೆ. ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ. ಹೃದಯವು ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ. ಯಾವುದು ಈ ಹೃದಯ? ಓ, ಯಾವುದು ಈ ಹೃದಯ? ಕಣ್ಣ ಮೇಲೆ ಲಜ್ಜೆ ಬಂದು ಕೆಂಪಾಗೋಯ್ತು ಕಾಡಿದೆ, ಹೆಣ್ಣ ಕಾಲ ಗೆಜ್ಜೆ ಇಂದು ಮೌನ ಆಯಿತು ಏತಕೆ? ಯಾರೋ ಬಂದ ಹಾಗಿದೆ, ಏನೋ ಅಂದ ಹಾಗಿದೆ. ಎದೆಯೊಳಗೆ ಸಿಹಿ ಕವನ ಬರೆಯುವ ಕೈದು ಯಾವುದು? ಕನಸೊಳಗೆ ತನನನನ ನುಡಿಸುವ ಹಾಡಿದು ಯಾರದು? ಹೃದಯವು ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ. ಹೃದಯವು ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ. ಯಾವುದು ಈ ಹೃದಯ? ಓ, ಯಾವುದು ಈ ಹೃದಯ? ಯಾವುದು ಈ ಹೃದಯ? ಓ, ಯಾವುದು ಈ ಹೃದಯ? Thank you so much friends. Friends, ಈ ಮೂವಿ ಬಂದು ಕರಿಯ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅದು. ಯಾರೆಲ್ಲ ನೋಡಿಲ್ಲ ನೋಡಿ ಫ್ರೆಂಡ್ಸ್, ಓಕೆ. ನಾವು ಹೈಸ್ಕೂಲ್ ಓದ್ಬೇಕಾದ್ರೆ ಈ ಮೂವಿ ರಿಲೀಸ್ ಆಗಿತ್ತು. ತುಂಬ ತುಂಬ ಇದು ರೌಡಿಸಮ್ ಮೂವಿ ಮತ್ತು ಇದು ಲವ್ ಸ್ಟೋರಿನೂ ಅಂತಾರೆ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಇದು ಲವ್ ಸ್ಟೋರಿ ಮತ್ತು ರೌಡಿಸಮ್ ಎರಡೂ ಇರುತ್ತೆ. ನೋಡಲಿಕ್ಕೆ ಒಳ್ಳೆ ಕಾಮಿಡಿ, ಒಳ್ಳೆ ಸೀನು, ಒಳ್ಳೆ ಲವ್ ಸ್ಟೋರಿ ತುಂಬ ಚೆನ್ನಾಗಿದೆ, ತುಂಬ ತುಂಬ ಹಿಟ್ಟಾಗಿದೆ ಈ ಮೂವಿ. ಓಕೆ, ನಾವು ಹೈಸ್ಕೂಲ್ ಹೋಗ್ಬೇಕಾರೆ ಎಲ್ಲ ಕಡೆ ತೆರೆ ಕಂಡಿದ್ದು, ಎಲ್ಲ ಕಡೆ ತುಂಬ ತುಂಬ ಚೆನ್ನಾಗೇ ಓಡಿದೆ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಇದು ಈ ಮೂವಿ ಲಾಸ್ ಆಗಿಲ್ಲ. ಅಂಥ ಕಾಲದಲ್ಲಿ ಅಷ್ಟು ಹಿಟ್ಟಾಗಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದರೆ ಎಲ್ಲರಿಗೂ ಹೆಮ್ಮೆ ಕೀರ್ತಿ ಅಲ್ವಾ ಫ್ರೆಂಡ್ಸ್ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ತಪ್ಪಿದ್ದರೆ ನನ್ನ ಕಂಠ, ರಾಗ, ತಾಳ, ಮೇಳಗಳಲ್ಲಿ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು, ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು, ಎಲ್ಲ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ನನ್ನ ಸಾಂಗ್ ಕೇಳಿ ಯಾರೂ ಆಡ್ಕೋಬೇಡಿ ಫ್ರೆಂಡ್ಸ್, ಅಷ್ಟು ರಾಗವಾಗಿ ಹಾಡಲಿಕ್ಕೆ ಚೆನ್ನಾಗೇ ಬರುವುದಿಲ್ಲ ಅಂತ ನಾನು ಸಾಂಗ್ ಹಾಡ್ಬೇಕಾದ್ರೆ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್ ಎಲ್ರಿಗೂ, ಓಕೆನಾ? ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್, ನನ್ನ ವಿಡಿಯೋ ಮತ್ತು ನನ್ನ ಸಾಂಗ್ ಕೇಳ್ತಿದ್ರ, ಫುಲ್ಲು ಸಾಂಗ್ ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ನಾನು ಇನ್ನು ಮುಂದೆ ಹಾಡ್ತಾ ಹೋಗ್ತಾ ಇರ್ತೀನಿ, ಇನ್ನೂ ಬಂದಷ್ಟು ಚೆನ್ನಾಗಿ ಹಾಡ್ತೀನಿ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್.